ಮ್ಯಾನೇಜರ್ ಪೋಸ್ಟ್ ಮತ್ತೆ ಸಿಕ್ಕಿದ್ದು ಒಮ್ಮೆಲೆ ಒಂದೇ ಲೈನಲ್ಲಿ ಸಿಕ್ಕಿದ್ದು ಇವ್ರಿಗೆ. ಅವರು ಸತ್ತೋದ್ರು. ಈಗ ಅವರು ಬಾಲಕೃಷ್ಣ ಮತ್ತು ರಾಜೇಶ್ ಇಬ್ರು ಬಂದು, ಎಂತದ ನಿನಗೇನ ಡ್ಯೂಟಿ ಚೇಂಜ್ ಮಾಡಿ ಎಷ್ಟು ದಿವಸ ಆಯ್ತು, ನೀನ್ಯಾಕೆ ಡ್ಯೂಟಿಗೆ ಹೋಗೋದಿಲ್ಲ ಬಾಹುಬಲಿ ಬೆಟ್ಟಕ್ಕೆ, ನಿನಗೇನಾಗಿದೆ, ದಯ್ಯ ಹಿಡ್ದಿದ್ದ ಹೋಗ್ಲಿಕ್ಕಿಲ್ಲ ಹಾಗೆ ಹೀಗೆ ಅಂತ ಎಲ್ಲ ಬೈದಿದ್ದಾರೆ. ನಾನು ಅಷ್ಟು ದೂರದಲ್ಲಿ ಬರ್ತಾ ಇದ್ದೆ. ಮತ್ತೆ ನನ್ನ ಹೆಂಡತಿ ಎಲ್ಲ ಹತ್ರದಲ್ಲಿ ನಿಂತು ಕೇಳಿದ್ದಾರೆ. ಕೇಳುವಾಗ ಈ ತರ ಬೈತಾ ಇದ್ದಾರೆ ಅಂತೇಳಿ ಅವರು ಕಿವಿ ಕೊಡ್ಲಿಲ್ಲ, ದೂರ ಹೋದ್ರು. ಮತ್ತೆ ಇವರು ನೋಡಿದ್ರು, ಇವರು ಹೆಂಗಸರು ನೋಡಿದ್ದಾರೆ ಅಂತೇಳಿ ಮತ್ತೆ ಬಾಲಕೃಷ್ಣರೇ ಬಂದು ಹೇಳಿದ್ರಂತೆ, ನೋಡ ರತ್ನ, ಇವನಿಗೆ ಬೆಟ್ಟಕ್ಕೆ ಡ್ಯೂಟಿಗೆ ಹೋಗು ಅಂತ ಹೇಳಿದ್ರೆ ದೆವ್ವ ಹಿಡ್ದಾಗೆ ಆಗಿದೆ, ನಮ್ಗೆ ಭಯ ಬಂದಿದ್ದಂತೆ ಅಲ್ಲಿ, ಹಾಗೆ ಅನ್ಕೊಂಡು ಹೊಂಟೋದ್ರು.
ಹ್ಮ್.
ಆದ್ರೆ ಆ ವಾರ ಪೂರ ಒಂದು ವಾರ ಒಂದು 15 ದಿವಸ ಅವನು ಮನಸ್ಸೇ ಇಲ್ಲ ಅಲ್ಲಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ. ಡ್ಯೂಟಿ ಚೇಂಜ್ ಮಾಡಿ ಇಲ್ಲೇ ಡ್ಯೂಟಿ ಮಾಡ್ತಾ ಇದ್ದಾನೆ ನೇತ್ರಾವತಿ ಹೊಳೆಯಲ್ಲಿ. ನಾನಲ್ಲಿ ಹೋಗೋದೇ ಇಲ್ಲ, ನಾನಲ್ಲಿ ಹೋಗೋದಿಲ್ಲ, ಬೆಟ್ಟಕ್ಕೆ ಹೋಗೋದಿಲ್ಲ, ನಾನು ಇಲ್ಲೇ ಮಾಡ್ತೇನೆ ಅಂತ. ಲಾಸ್ಟಿಗೆ ಇವನನ್ನು ಅಲ್ಲಿ ಕೊಲ್ತಾರೆ ಅಂತ ಇವನಿಗೆ ಮನಸ್ಸಾಯ್ತೋ ಏನೋ, ಅದು ಅವನ ಇದು ನಮಗೆ ಗೊತ್ತಿಲ್ಲ. ಆ ನಂತರ ಒಂದು ದಿವಸ ರಾತ್ರಿ ಹೊರಗಡೆ ಎಲ್ಲ ಊಟ ಮಾಡಿದಾನೆ. ಅವರ ಒಟ್ಟಿಗೆ ಊಟ ಮಾಡ್ಲಿಕ್ಕೆ ಹೆದರ್ಕೋತಾನೆ, ಏನಾದ್ರೂ ವಿಷ ಹಾಕಿ ಕೊಟ್ಬಿಡ್ತಾರ ಅಂತ ಅವನಿಗೆ ಒಂದು ಭಯ ಬಂದಿದೆ ಹುಡುಗನಿಗೆ. ಊಟ ಸಹ ಮಾಡ್ತಿರ್ಲಿಲ್ಲ. ಮತ್ತೆ ಪ್ರಶಾಂತ ಇದ್ದಾನೆ, ಪ್ರಶಾಂತ ಸೂಪರ್ವೈಸರ್ ಅಲ್ಲಿ ಈಗ ಆಗ ಯಾರು ನೇತ್ರಾವತಿ ಒಳಗೆ ಸೂಪರ್ವೈಸರ್ ಪ್ರಶಾಂತ್, ಅಲ್ಲಿಗೊಂದು ಸೂಪರ್ವೈಸರ್ ಆ ರೂಮ್ ಬೈನವರೆಲ್ಲ ಮೇಂಟೈನ್.
ಅದ್ಯಾರು ಪ್ರಶಾಂತ್ ಅಂತ ಹೇಳಿ? ಎಲ್ಲಿ ಅವನು?
ಅವನು ಎಲ್ಲಿ ಈ ಕಡೆ ಉಜಿರೆ ಕಡೆ ಅವನೇ ಅಂತ ಕಾಣ್ತದೆ, ಬೆಲಾಲ ಏನೋ ಇರ್ಬೇಕು ಅವನು ಊರು, ಉಜಿರೆ ಕಡೆ ಅವನು.
ಯಾವ ಜಾತಿ ಅವನು?
ಅವನು ಪೂಜಾರಿ ಅಂತ, ಪ್ರಶಾಂತ ಅಂತ ಹುಡುಗ, ಹೆಂಗು ಹುಡುಗ ಪ್ರಶಾಂತ್ ಅಂತ ಅವ ಇದ್ದಾನೆ.
ಪ್ರಶಾಂತ್ ಅಂತ. ಹ್ಮ್.
ಅವ ನಮ್ಮ ಎದುರಲ್ಲಿ ಬೈತಾನೆ, ಏ ನೀನ್ಯಾಕ ವಿಠಲ್ ಹೋಟ್ಲಿಗೆ ಹೋಗ್ಬೇಡ ಅಂದ್ರೆ ನೀನ್ ಅಲ್ಲಿಗೆ ಹೋಗ್ತೀಯಾ, ಅಲ್ಲೇನಕ್ಕೆ ಹೋಗಿ ತಿನ್ನೋದು, ಇಲ್ಲೇ ಅಡಿಗೆ ಮಾಡಿ ಇಟ್ಟದ್ದು ಯಾರು ತಿನ್ನೋದು ನಿನಗೆ, ನೀನ್ ಇಲ್ಲಿ ತಿನ್ಬೇಕಲ್ಲ, ನೀನ್ ನಾಳೆಯಿಂದ ಅಲ್ಲಿಗೆ ಊಟ ಹೋದ್ರೆ ನೋಡು ಹಾಗೆ ಹೀಗೆ ಅಂತೇಳಿ ಜೋರ್ ಮಾಡಿದ್ರು. ಈ ಹುಡುಗ ಯಾವಾಗಲೂ ಹೋದ್ರೆ ಒಂದ್ ಎರಡು ಬನ್ಸು ತಿಂದು ಟೀ ಕುಡಿದು ಬರ್ತಾನೆ. ಮತ್ತೆ ಆ ದಿವಸನೂ ಹಾಗೇನೆ ಟೀ ಕುಡಿದು ಬನ್ಸು ತಿಂದು ಬಂದಿದ್ದಾನೆ. ಬಂದು ಒಂದು 7:30 ಅಷ್ಟೇ ಆ ರೇಂಜ್ ಆಗಿದೆ ಅಷ್ಟೇ. ಅಷ್ಟು ಪಕ್ಕ ಅವನು ಹಗ್ಗ ಬಿದ್ದಿದ್ದಾರೆ ಅವರು ಒಳಗಿಂದ ಒಳಗೆ. ಒಬ್ರು ಇದ್ದಾರೆ ಕನ್ನಡಿಯರು, ಅವ್ರ ಹೆಸರು ಹೇಳಲಿಕ್ಕೆ ಸಹ ಆಗ್ತದೆ, ರಾಧಾಕೃಷ್ಣ ಅಂತ ಒಬ್ರು ಇದ್ದಾರೆ.
ಯಾರು? ರೈ.
ಅವರು ಗೌಡ್ರ ಏನಂತ ಗೊತ್ತಿಲ್ಲ, ರಾಧಾಕೃಷ್ಣ ದಾಡಿ ಅಲ್ಲಿ ಮಾವಿನ ಮರ ಇದೆಯಲ್ಲ ಕನ್ನಡಿ ಹತ್ರ, ಅಲ್ಲಿ ಯೋಗೇಶ್ವರ್ ಮ್ಯಾನೇಜರ್ ಇದ್ದಾರೆ ಇನ್ನೊಬ್ರು, ಅವರ ಇದರಲ್ಲಿ ಕೆಳಗಿಳಿದು ನಡೆದು ಹೋಗ್ತಾರೆ ಅವರು.
ಹ್ಮ್. ರಾಧಾಕೃಷ್ಣ ಗಾಡಿ ಬಿಟ್ಕೊಂಡು. ಹ್ಮ್.
ಅವ್ರ ಮನೆ ಆ ಕಡೆ ಇದೆ, ಆ ಹುಡುಗಂದು ಮನೆನೂ ಆ ಕಡೆನೇ ಇರೋದು, ರವಿ ಪೂಜಾರಿ ಮನೆನೂ. ಈ ರಾಧಾಕೃಷ್ಣನವರು ಮತ್ತೊಬ್ಬ ಯೋಗೇಶ್ ಅಂತ ಒಬ್ಬ ಇದ್ದ ಅಲ್ಲಿ ಮುಂಬೈ, ಯೋಗೇಶ್ ಅಂತ ಮುಂಬೈ.
ಯಾರು? ಯೋಗೇಶ್.
ಇವರು ಗೌಡ್ರು ಏನೋ ಅವರು ಯಾವ ಅಷ್ಟಂತ ಗೊತ್ತಿಲ್ಲ, ಅವರು ಇರಬೇಕು, ಅವ್ರ ಕ್ಯಾಸ್ಟ್ ಗೊತ್ತಿಲ್ಲ.
ಗೌಡರು ಯೋಗೀಶ.
ಹಗ್ಗ ಹಾಕಿ ಅಂತ ಹೇಳಿದ್ರೆ ಕುಂಟೆ ಹಾಕಿ ಮಾಡಿ ಅದನ್ನು ಇಳಿಸಿದ್ದಾರೆ. ಹೇಳಿದ್ರೆ ಯಾವುದೋ ವೇಲು ಅಂತ ಹೇಳಿದ್ರು, ಹೆಂಗಸಿನ ವೇಲು ಹಾಕಿ ಅಲ್ಲೆಲ್ಲ ದಂಡೆ ಬದಿಯಲ್ಲೆಲ್ಲ ಬಟ್ಟೆ ಬಿಟ್ಟು ಹೋಗ್ತಾರಲ್ಲ, ಅದನ್ನೆಲ್ಲ ಎಕ್ಕಿಡ್ತಾರೆ.
ಹ್ಮ್
ಒಳ್ಳೊಳ್ಳೆ ಸೀರೆ ಅದೆಲ್ಲ ಇದ್ರೆ ತಗೊಂಡೋಗಿ ಅಲ್ಲಿ ಒಳಗೆ ಹಾಕುವಾಗ ಅದಕ್ಕೆ ಅದನ್ನು ಯಾಲಂ ಮಾಡುವಾಗ ಅದನ್ನು ತಗೊಂಡು ಹೋಗ್ತಾರೆ ಅಲ್ಲಿ ಯಾಲಂ ಮಾಡ್ಲಿಕ್ಕೆ ಶರಾವತಿಗೆ.
ಹ್ಮ್
ಅದರಲ್ಲಿ ಯಾವುದೋ ಒಂದು ವೇಲನ್ನು ಹಾಕಿ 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 ಪೊಲೀಸ್ ಬರೋ ಮುಂಚೆ ಇಳಿಸಿ ಆಯ್ತು. ನಮ್ಮನ್ನೆಲ್ಲ ಹತ್ರವೇ ಬರಬಾರ್ದು ಅಂತ ಹೇಳಿದ್ರು. ನಮಗೆ ಭಯ, ನಮ್ಮ ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ ಗುಡಿಸ್ಕೊಂಡು. ಏನೋ ಕೊಂಡೋದ್ರು. ಇನ್ನು ಅಲ್ಲಿ ಬೆಳ್ತಂಗಡಿ ಕೊಂಡೋದ್ರೆ ಅವರ ಮನೆಗೆ ಕೊಟ್ಟರೆ ಗೊತ್ತೇ ಇಲ್ಲ. ಅವನು ಓದದೆ ಅದರಲ್ಲೇ ನಮಗೆ ಭಯ ಬಂದಿದೆ.
ಅದನ್ನು ನಿಮ್ಮ ಕೈಯಿಂದ
ಮುಟ್ಟಿಸ್ಲಿಲ್ಲ.
ಅದೇ
ಅದು ಅವರೇ ಇಳಿಸ್ಕೊಂಡ್ರು, ಮುಂಬೈನವರು ಇಳಿಸಿ ಅವರೇ ತಗೊಂಡೋದ್ರು.
ಅವರೇ ಧರ್ಮಸ್ಥಳದ ಕೆಲಸದವರೇ,
ಆದ್ರೆ ಅವರೇ ತಗೊಂಡೋದ್ರು, ನಮ್ಮನ್ನು ಮುಟ್ಟಿಸ್ಲೇ ಇಲ್ಲ, ನಾವು ಮುಟ್ಲೇ ಇಲ್ಲ.
ಪೊಲೀಸ್ ಮತ್ತೆ ಪೊಲೀಸ್ ಎಲ್ಲ ಬಂದದ್ದು ಯಾವಾಗ?
ಪೊಲೀಸೆಲ್ಲ ಇಳಿಸಿ ಎಲ್ಲ ಎತ್ಕೊಂಡು ಹೋಗುವಾಗ ಪೊಲೀಸು ಬಂದಾರೆ. ಪೊಲೀಸು ಬಂದು ಅವರು ಎಂತ ಮಾಡಲಿಲ್ಲ, ಹೋಗಿದ್ದಾರೆ ಒಟ್ಟಿಗೆ. ಹೋಗಿ ಕೊಂಡೋಗಿ ಮನೆಗೆ ಕೊಟ್ಟರೆ ಇನ್ನು ಅಲ್ಲಿ ಬೆಳ್ತಂಗಡಿ ಕೊಂಡೋದ್ರ ಅಂತ ಗೊತ್ತಿಲ್ಲ ಸ್ನೇಹಿತರು. ಅಷ್ಟು ಮಾಡಿದ್ದಾರೆ. ಮುಖ್ಯ ಸಾಕ್ಷಿ ಅಂದ್ರೆ
ನೀವು ಈಗ ನಮಗೆ ಬಂದ ಮಾಹಿತಿ ಏನಂತ ಹೇಳಿದ್ರೆ, ಅಷ್ಟೇ ಇವನನ್ನು ನೋಡಿದ್ದೀರಾ, ಹರ್ಷೇಂದ್ರ ಮಗನನ್ನು ಆ ಸಂದರ್ಭದಲ್ಲಿ 9, 10, 11 ತಾರೀಕಿಗೆ.
ಯಾರಲ್ಲಿ ನೋಡಿದ್ದೇನೆ. 10, 11 ತಾರೀಕಿಗೆ ನಾನು ಆ ಸಂದರ್ಭದಲ್ಲಿ ಅವರನ್ನು ಅಬ್ಸರ್ವ್ ಮಾಡಿದಲ್ಲಿ ಕಾಣಲಿಲ್ಲ. ಕಾಣಲಿಕ್ಕೆ ಇನ್ನೊಂದು ಸಾಕ್ಷಿ ಇತ್ತು, ಅದನ್ನು ಅಳಿಸ್ಬೇಕು. ಸಾಕ್ಷಿ, ಮುಖ್ಯವಾದ ಸಾಕ್ಷಿ ಅಂದ್ರೆ ಆ ನೇಚುರೋಪತಿ ಹಾಸ್ಪಿಟ್ಲ್ ಏನ್ ಹೇಳ್ತೀರಾ, ಹಾಸ್ಪಿಟ್ಲ್ ಎದುರುಗಡೆ ಕ್ಯಾಮ್ರಾ ಇದೆ, ಅದು ಮಾತ್ರ ಜನಗಳಿಗೆ ಗೊತ್ತು.
ಹಾ,
ಮತ್ತೊಂದು ಅದರ ಎದುರುಗಡೆ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ರು ಮರದಲ್ಲಿ ಕೈ ಹಂಚೆಲ್ಲ ಹಾಕಿ, ಅದರಲ್ಲಿ ಒಂದು ದೊಡ್ಡ ಡೂಮಿನಾಗಿ ಒಂದು ಕ್ಯಾಮ್ರಾ ಇಟ್ಟಿದ್ರು.
ಹೌದು ಹೌದು ಹೌದು. ಹಾ
ಅದು ಈ ಕಡೆ ಸತೀಶ್ ಹತ್ರ ಹೋಟ್ಲಿಂದ ನಮ್ಮ ನೇತ್ರಾವತಿ ಒಳಗಿಂದ ಹೀಗೆ ತಿರುಗ್ತಾ ಹೋದ್ರೆ ಮನ ಸಂಕ, ಆ ಸಂಕದವರೆಗೆ ಕಾಣ್ತಾ ಇತ್ತು ಟರ್ನ್ವರೆಗೆ.
ಹಾ ಓ ಹೋ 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 ಹೋ.
ನಾವು ಯಾವ್ದಾದ್ರು ಜಾತ್ರೆಗೆ ಸುಮ್ಮನೆ ನಿನ್ನ ರೋಡಿಗೆಲ್ಲ ಕೊಡ್ಲಿಕ್ಕೆ ಹೋಗುವಾಗ ಅದು ಕಾಣ್ತಾ ಇತ್ತು ಅಲ್ಲಿಗೆ. ನಾವಲ್ಲಿ ಟೀ ಕುಡಿಬೇಕಾದ್ರೆ ಸತ್ಯ ಹೋಟ್ಲಲ್ಲಿ ಮರದ ಮನೆಯಲ್ಲಿ ನಿಂತು ನಿಂತು ಕುಡಿತಿದ್ವಿ, ಯಾಕಂದ್ರೆ ಅಲ್ಲಿ ಕ್ಯಾಮ್ರಾ ಮುಂದೆ ಕಾಣ್ತದೆ ಅಂತ.
ಹಾ, ಕೆಲಸ ಮಾಡೋದಿಲ್ಲ, ಟೀ ಕುಡಿತಾನೆ ಅಂತ ಹೇಳಿ
ಅದಕ್ಕಂತಲ್ಲ, ಒಂದು 10 ನಿಮಿಷ ನಿಲ್ಲೋದಕ್ಕೆ ರೆಸ್ಟಿಗೆ ಅಂತ ಅದರಲ್ಲಿ ಮನೆಯಲ್ಲಿ ನಿಂತು ಕೊಡ್ತಿದ್ವಿ.
ನಾನಿಲ್ಲ ವ್ಯವಸ್ಥೆಗೆ.
ಆದ್ರೆ ಈಗ ನೋಡುವಾಗ ಅಲ್ಲಿ ಆ ಬಸ್ ಸ್ಟ್ಯಾಂಡೇ ಇಲ್ಲ, ಕಣ್ಣಿಗೆ ಕಾಣುದಿಲ್ಲ. ಬಸ್ ಸ್ಟ್ಯಾಂಡ್ ಅನ್ನೇ ಗೋರ್ಕೊಂಡು ಹೊಂಟೋಗಿದ್ದಾರೆ ಅನ್ನೋದು. ಬಸ್ ಸ್ಟ್ಯಾಂಡ್ ಇದ್ದ ಅಂತ ಇದೇ ಇಲ್ಲ, ಅಲ್ಲಿ ಗುರ್ತೇ ಇಲ್ಲ. ರಾಮಾನಂದರ ಮನೆಗೆ ಹೋಗುವ ದಾರಿಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇತ್ತು.
ಹೌದು, ನೋಡಿದ್ದೇನೆ, ನಾನು ಸಹ ನೋಡಿದ್ದೇನೆ.
ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಕ್ಯಾಮರಾ ದೊಡ್ಡದು ಇತ್ತು, ಇಷ್ಟು ದೊಡ್ಡದು.
ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ ಕೂಡ
ಈ ನನ್ನ ತಲೆ ಸೈಜಲ್ಲಿ ಒಂದು ಕ್ಯಾಮರಾ ಇತ್ತು. ಅದು ಈ ಕಡೆ ಕೆಲಸ ಮಾಡ್ಕೊಂಡಿತ್ತು, ಹೀಗೆ ರೌಂಡ್ ಅಪ್ ಮಾಡ್ಕೊಂಡಿತ್ತು.
ಅದೇ ತಿರುಗುದದು.
ತಿರುಗೋ ಕ್ಯಾಮರಾ. ಅದನ್ನು ಕ್ಯಾಮರಾವು ಕಾಣ, ಬಸ್ ಸ್ಟ್ಯಾಂಡು ಕಾಣ, ಎಲ್ಲ ಗೋರ್ಕೊಂಡು ಹೋಗಿದ್ದಾರೆ.
ಅದು ಯಾವ.